ಶ್ರೀ ಗುರುಭ್ಯೋ ನಮಃ. pravachana jyotish ರೈತ ಧ್ವನಿ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕರ್ತೃ ಗುರು ಗುದ್ದಲಿ ಶಿವಗಳಿಗೆ ಗದ್ದಿಗೆಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ವಿದ್ಯಾಗುರುಗಳಾಗಿರ್ತಕ್ಕಂಥ ಹೂವಿನಚಿಗ್ಲೆ ಲಿಂಗೈಕ್ಯ ನಿರಂಜನ ಮಹಾಸ್ವಾಮಿಗಳಲ್ಲಿ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಹಾನಗಲ್ಲಿನ ಗುರು ಕುಮಾರ ಶಿವಯೋಗಗಳಲ್ಲಿ ಮತ್ತು ಜಗದ್ಗುರು ಪಂಚಾಚಾರ್ಯರಲ್ಲಿ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಶರಣು ಸಮರ್ಪಣೆಯನ್ನು ಮಾಡಿ, ಇವತ್ತಿನ ವಿಶೇಷ ಸಂಚಿಕೆ ವಿಷಯ ಅಂತಂದರೆ ವಿಶ್ವಾವಸುನಾಮ ಸಂವತ್ಸರದ ಖಂಡಗ್ರಾಸ ಚಂದ್ರಗ್ರಹಣದ ಬಗ್ಗೆ. ಖಂಡಗ್ರಾಸ ಚಂದ್ರಗ್ರಹಣ ಶ್ರೀಶಕೆ 1947ನೇ ವಿಶ್ವಾವಸುನಾಮ ಸಂವತ್ಸರದ ಭಾದ್ರಪದ ಶುಕ್ಲ ಹುಣ್ಣಿಮೆ ದಿನ ಗ್ರಹಣ ಗೋಚರ ಆಗ್ತದೆ. ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಕಾಣೋದ್ರಿಂದ ನಾವು ಗ್ರಹಣವನ್ನು ಆಚರಿಸುವಂಥದ್ದು ಬಹಳ ಅವಶ್ಯಕತೆ ಇದೆ. ದಿನಾಂಕ 7/9/2025ರಂದು ಈ ಒಂದು ಖಂಡಗ್ರಾಸ ಚಂದ್ರಗ್ರಹಣ ಭಾರತದಲ್ಲಿ ಸಂಭವಿಸುತ್ತದೆ. ಮತ್ತು ಭಾರತದಲ್ಲಿ ಅಷ್ಟೇ ಅಲ್ಲ, ಇನ್ನು ಇತರೆ ದೇಶಗಳಲ್ಲಿ ಕೂಡ, ವಿದೇಶದಲ್ಲಿ ಕೂಡ ಈ ಒಂದು ಗ್ರಹಣ ಸಂಭವಿಸುತ್ತದೆ. ಅದಕ್ಕಾಗಿ ಯಾವ ಯಾವ ದೇಶದಲ್ಲಿ ಈ ಗ್ರಹಣ ಸಂಭವಿಸುತ್ತದೆ ಅಂತಂದರೆ, ಯುರೋಪ್ ದೇಶಗಳಲ್ಲಿ ಮತ್ತು ಏಷ್ಯಾ ಖಂಡ ಮತ್ತು ಹಿಂದೂ ಮಹಾಸಾಗರದಲ್ಲಿ ಈ ಒಂದು ಗ್ರಹಣ ಗೋಚರ ಆಗ್ತದೆ. ಇದು ಗ್ರಹಣದ ಸಮಯ ಯಾವುದು ಅಂತಂದರೆ, ಹುಣ್ಣಿಮೆ ದಿನ ದಿನಾಂಕ 7/9/2025ರಂದು ಹುಣ್ಣಿಮೆ ದಿನ ರಾತ್ರಿ ಸ್ಪರ್ಶಕಾಲ 9:56ರಿಂದ ಮತ್ತು ಮೋಕ್ಷಕಾಲ 1:26ರವರೆಗೆ ಈ ಗ್ರಹಣ ಸಂಭವಿಸ್ತದೆ. ಈ ಭಾರತದಲ್ಲಿ ಈ ಗ್ರಹಣ ಸಂಭವಿಸೋದ್ರಿಂದ ಆದ ಕಾರಣ ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ವೃದ್ಧರು ಮತ್ತು ಮಕ್ಕಳು ಇವರು ಗ್ರಹಣದ ಮುಂಚಿತವಾಗಿ ಸೂರ್ಯಾಸ್ತದೊಳಗೆ ಊಟವನ್ನು ಮಾಡುವುದು, ಪಾನೀಯನ್ನು ಸೇವಿಸುವುದು ಬಹಳ ಉತ್ತಮ. ಗ್ರಹಣ ಅದು ಛಾಯೆ ಇರೋದರಿಂದ ಸೂರ್ಯಾಸ್ತದ ಒಳಗಾಗಿ ನಾವು ಏನಾದರೂ ಸೇವನೆಯನ್ನು ಮಾಡಬಹುದು. ಅದರ ಜೊತೆಗೆ ನಾವು ಇನ್ನೂ ಗ್ರಹಣವನ್ನು ಯಾವ ರೀತಿ ಆಚರಿಸ್ಬೇಕಂತಂದರೆ, ಗ್ರಹಣ ಹಿಡಿಯುವ ಒಂದು ಹಿಡಿದಾಗ ಆ ಸಂದರ್ಭದೊಳಗೆ ನಾವು ದೇವರ ಪೂಜೆಯನ್ನು ಮಾಡ್ಬೋದು, ಹೋಮವನ್ನು ಮಾಡ್ಬೋದು, ಜಪ ಮತ್ತು ಶ್ರಾದ್ದಾದಿಗಳನ್ನು ಆಚರಿಸುವುದು ಬಹಳ ಒಂದು ಶುಭಕರವಾಗಿರ್ತದೆ. ಅದರ ಜೊತೆಗೆ ಗ್ರಹಣ ಕಾಲದೊಳಗೆ ಯಾವ ಯಾವ ಕಾರ್ಯಗಳನ್ನು ಮಾಡಬಾರ್ದು ಅಂತಂದರೆ, ಮಲಮೂತ್ರ ವಿಸರ್ಜನೆಯನ್ನು ಮಾಡಬಾರ್ದು. ಅದರ ಜೊತೆಗೆ ಅಭಂಗ್ಯ ಸ್ನಾನವನ್ನು ಮಾಡಬಾರ್ದು. ನಿದ್ರಾದಿ ಕಾರ್ಯಗಳನ್ನು ಗ್ರಹಣದ ಕಾಲದಲ್ಲಿ ಅಶಕ್ತರು, ರೋಗಿಗಳು ಮತ್ತು ಬಾಣಂತಿಯರು, ಸ್ತ್ರೀಯರು ಮತ್ತು ಇವನ್ನೆಲ್ಲ ವೃತವನ್ನು, ಗ್ರಹಣವನ್ನು ಪಾಲನೆ ಮಾಡುವಂಥವರು ಈ ಒಂದು ಕ್ರಮಗಳನ್ನು ಅನುಸರಿಸಬೇಕು. ಮತ್ತು ಇನ್ನು ಯಾವ ಯಾವ ರಾಶಿಗಳಿಗೆ ಈ ಗ್ರಹಣದಿಂದ ಯಾವ ರೀತಿ ಫಲವನ್ನು ನೀಡ್ತದೆ ಈ ಗ್ರಹಣ, ಯಾವ ರೀತಿ ಫಲವನ್ನು ನೀಡ್ತದೆ ಅನ್ನೋದು ನಾವು ತಿಳಿದುಕೊಳ್ಳುವ. ಶುಭ ಫಲವನ್ನು ಕೊಡುವಂಥ ಈ ಗ್ರಹಣದಿಂದ ಶುಭ ಫಲವನ್ನು ಅನುಭವಿಸುವಂಥ ರಾಶಿಗಳು ಯಾವುವು ಅಂತಂದರೆ ಕನ್ಯಾ ಮತ್ತು ವೃಷಭ, ಮೇಷ ಮತ್ತು ಧನು ರಾಶಿಗಳು ಬಹಳ ಶುಭವಾಗಿರ್ತಕ್ಕಂಥ ಫಲವನ್ನೇ ನೀಡುವಂಥ ರಾಶಿಗಳು. ಗ್ರಹಣದಿಂದ ಇನ್ನು ಯಾವ ಯಾವ ರಾಶಿಗೆ ಯಾವ ಯಾವ ಫಲ ಅನ್ನೋದನ್ನು ನಾವೀಗ ತಿಳಿದುಕೊಳ್ಳೋಣ. ಶುಭವಾಗಿರ್ತಕ್ಕಂಥದ್ದು ಗ್ರಹಣದಿಂದ ಶುಭ ಕೊಡುವಂಥ ರಾಶಿಗಳು ಯಾವುವು ಅಂತಂದರೆ, ಶುಭ ಫಲ ಕೊಡುವಂಥ ಗ್ರಹಣದಿಂದ ಶುಭ ಫಲ ಕೊಡುವಂಥ ರಾಶಿಗಳು ಯಾವುವು ಅಂತಂದರೆ ನಾವು ಮೇಷರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಧನು ರಾಶಿ ಇವು ಬಹಳ ಉತ್ತಮವಾಗಿರ್ತಕ್ಕಂಥ ಶುಭ ಫಲವನ್ನು ಕೊಡುವಂಥ ರಾಶಿಗಳ ಆಗಿದ್ದಾವೆ. ಮತ್ತು ಇನ್ನು ಮಧ್ಯಮ ಫಲ ಕೊಡುವಂಥ ರಾಶಿಗಳು ಯಾವುವು ಅಂತಂದರೆ ನಾವು ಸಿಂಹ ರಾಶಿ, ಇನ್ನು ತುಲಾ ರಾಶಿ, ಮಕರ ರಾಶಿ, ಮಿಥುನ ರಾಶಿ ಇವೆಲ್ಲ ಮಧ್ಯಮ ಫಲವನ್ನು ಗ್ರಹಣದಿಂದ ಮಧ್ಯಮ ಫಲವನ್ನು ಅನುಭವಿಸುವಂಥ ರಾಶಿಗಳಾಗಿದ್ದಾವೆ. ಅದರ ಜೊತೆಗೆ ಇನ್ನು ಅಶುಭ ಫಲವನ್ನು ಕೊಡುವಂಥ ರಾಶಿಗಳು ಯಾವುದು ಅಂತಂದರೆ ಗ್ರಹಣದಿಂದ ಅಶುಭ ಫಲವನ್ನು ಕೊಡುವಂಥ ರಾಶಿಗಳು ಕುಂಭ ಮತ್ತು ವೃಶ್ಚಿಕ ಮತ್ತು ಕರ್ಕ, ಮೀನ ರಾಶಿಗಳು ಅಶುಭ ಫಲವನ್ನು ಕೊಡುವಂಥ ರಾಶಿಗಳು ಆಗಿದ್ದಾವೆ. ಅದರ ಜೊತೆಗೆ ಇನ್ನು ಅಶುಭ ಫಲ ಇರತಕ್ಕಂಥ ರಾಶಿಗಳು ಯಾವ ರೀತಿಯಾಗಿ ಪರಿಹಾರವನ್ನು ಮಾಡಬೇಕಂತಂದರೆ, ಯಾವ ರೀತಿಯಾಗಿ ನಾವು ಒಂದು ವ್ರತ ಗ್ರಹಣವನ್ನು ಆಚರಿಸಬೇಕು ಅಂತಂದರೆ, ಗ್ರಹಣ ಆದ ನಂತರ ನಾವು ಆಚರಿಸುವಂಥ ಕಾರ್ಯ ಯಾವುದು ಅಂತಂದರೆ, ನಾವು ಅಕ್ಕಿಯನ್ನು, ಬಿಳಿ ವಸ್ತ್ರವನ್ನು, ಅದರ ಜೊತೆಗೆ ಬೆಳ್ಳಿಯ ಒಂದು ಚಂದ್ರನ ಪ್ರತಿಮೆಯನ್ನು ಪೂಜಿಸಿ ನಾವು ಅಕ್ಕಿ ಮತ್ತು ಬಿಳಿ ವಸ್ತ್ರದ ಜೊತೆಗೆ ಗುರುಗಳಿಗೆ ದಾನವನ್ನು ನೀಡುವುದರಿಂದ ನಾವು ಅಶುಭ ಫಲಗಳನ್ನು ಕಡಿಮೆ ಮಾಡ್ಕೋಬೋದು. ನಾವು ಚಂದ್ರನ ಒಂದು ಆ ಒಂದು ಗ್ರಹಣದಿಂದ ಆಗುವಂಥ ಒಂದು ಪರಿಣಾಮವನ್ನು ನಾವು ಕಡಿಮೆ ಮಾಡ್ಕೋಬೋದು. ಇಷ್ಟೆಲ್ಲ ನೀವು ಅಶುಭ ಫಲವನ್ನು ಕೊಡುವಂಥ ರಾಶಿಯವರು ಅವಶ್ಯವಾಗಿ ನೀವು ಗುರುಗಳ ದರ್ಶನ ಮಾಡೋದ್ರಿಂದ ಗುರುಗಳ ದರ್ಶನವನ್ನು ಮಾಡಿ ಅದ್ರ ಜೊತೆಗೆ ನೀವು ಬೆಳ್ಳಿಯ ಒಂದು ಚಂದ್ರನ ಪ್ರತಿಮೆಯನ್ನು ಮತ್ತು ಅಕ್ಕಿ ಮತ್ತು ಬಿಳಿಯ ಒಂದು ಗುರುಗಳಿಗೆ ಬಿಳಿಯ ವಸ್ತ್ರವನ್ನು ನೀವು ದಾನ ಮಾಡೋದ್ರಿಂದ ಅಶುಭ ಫಲಗಳೆಲ್ಲ ಕಡಿಮೆಯಾಗಿ ನೀವು ಶುಭ ಫಲವನ್ನು ಕಾಣಬಹುದು. ಶರಣು ಶರಣಾರ್ಥಿ. ಗ್ರಹಣದಿಂದ ಇನ್ನು ಯಾವ ಯಾವ ರಾಶಿಗೆ ಯಾವ ಯಾವ ಫಲ ಅನ್ನೋದನ್ನು ನಾವೀಗ ತಿಳಿದುಕೊಳ್ಳೋಣ. ಗ್ರಹಣದಿಂದ ಇನ್ನು ಯಾವ ಯಾವ ರಾಶಿಗೆ ಯಾವ ಯಾವ ಫಲ ಅನ್ನೋದನ್ನು ನಾವೀಗ ತಿಳಿದುಕೊಳ್ಳೋಣ.
ಶುಭವಾಗಿರ್ತಕ್ಕಂಥದ್ದು ಗ್ರಹಣದಿಂದ ಶುಭ ಕೊಡುವಂಥ ರಾಶಿಗಳು ಯಾವುವು ಅಂತಂದರೆ, ಶುಭ ಫಲ ಕೊಡುವಂಥ ಗ್ರಹಣದಿಂದ ಶುಭ ಫಲ ಕೊಡುವಂಥ ರಾಶಿಗಳು ಯಾವುವು ಅಂತಂದರೆ, ನಾವು ಮೇಷರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಧನು ರಾಶಿ ಇವು ಬಹಳ ಉತ್ತಮವಾಗಿರ್ತಕ್ಕಂಥ ಶುಭ ಫಲವನ್ನು ಕೊಡುವಂಥ ರಾಶಿಗಳ ಆಗಿದ್ದಾವೆ. ಮತ್ತು ಇನ್ನು ಮಧ್ಯಮ ಫಲ ಕೊಡುವಂಥ ರಾಶಿಗಳು ಯಾವುವು ಅಂತಂದರೆ, ನಾವು ಸಿಂಹ ರಾಶಿ, ಇನ್ನು ತುಲಾ ರಾಶಿ, ಮಕರ ರಾಶಿ, ಮಿಥುನ ರಾಶಿ ಇವೆಲ್ಲ ಮಧ್ಯಮ ಫಲವನ್ನು, ಗ್ರಹಣದಿಂದ ಮಧ್ಯಮ ಫಲವನ್ನು ಅನುಭವಿಸುವಂಥ ರಾಶಿಗಳಾಗಿದ್ದಾವೆ. ಅದರ ಜೊತೆಗೆ ಇನ್ನು ಅಶುಭ ಫಲವನ್ನು ಕೊಡುವಂಥ ರಾಶಿಗಳು ಯಾವುದು ಅಂತಂದರೆ, ಗ್ರಹಣದಿಂದ ಅಶುಭ ಫಲವನ್ನು ಕೊಡುವಂಥ ರಾಶಿಗಳು ಕುಂಭ ಮತ್ತು ವೃಶ್ಚಿಕ ಮತ್ತು ಕರ್ಕ, ಮೀನರಾಶಿಗಳು. ಈ ಗ್ರಹಣದಿಂದ ಅಶುಭ ಫಲಗಳನ್ನು ಈ ರಾಶಿಯವರು ಅನುಭವಿಸ್ತಾರೆ. ಅದಕ್ಕಾಗಿ ಇವು ಅಶುಭ ಫಲಗಳನ್ನು ಕಡಿಮೆ ಮಾಡಲಿಕ್ಕೆ ನಾವು ಏನನ್ನು ಪರಿಹಾರ ಮಾಡಬೇಕಂತಂದರೆ, ನಾವು ಚಂದ್ರನ ಒಂದು ಬೆಳ್ಳಿಯ ಚಂದ್ರನ ಒಂದು ಪ್ರತಿಮೆಯನ್ನು ಪೂಜೆಯನ್ನು ಮಾಡಿ ಗುರುಗಳಿಗೆ ನಾವು ಬಿಳಿ ವಸ್ತ್ರ ಮತ್ತು ಅಕ್ಕಿ, ಸಾಧ್ಯವಾದಷ್ಟು ವಸ್ತ್ರ ಮತ್ತು ಅಕ್ಕಿ, ಅದರ ಜೊತೆಗೆ ಬೆಳ್ಳಿಯ ಚಂದ್ರನನ್ನು ಪೂಜಿಸಿ ಗುರುಗಳಿಗೆ ದಾನ ನೀಡುವುದರಿಂದ ನಾವೆಲ್ಲ ಅಶುಭ ಫಲಗಳೆಲ್ಲ ಹೋಗಿ ನಾವು ಶುಭ ಫಲಗಳನ್ನು ಈ ರಾಶಿಯವರು ಪಡೆಯಬಹುದು. ಕುಂಭರಾಶಿಯವರು, ವೃಶ್ಚಿಕ ರಾಶಿಯವರು ಮತ್ತು ಕರ್ಕ ರಾಶಿಯವರು, ಮೀನರಾಶಿಯವರು ಇದನ್ನು ಪರಿಹಾರ ಮಾಡೋದ್ರಿಂದ ನಾವು ಅಶುಭ ಫಲಗಳನ್ನು ಕಳೆದುಕೊಂಡು ಶುಭ ಫಲಗಳನ್ನು ಕಾಣಬಹುದು. ಶರಣು ಶರಣಾರ್ಥಿಗಳು.